ಎಲ್ಲರಿಗೂ ನಮಸ್ಕಾರ. Navu Namma KUTUMBA YouTube ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ನಾನು ಕುಶಲ್. ಇವತ್ತು ಪಂಚಮಿ. ಪಂಚಮಿಗೆ skandamata. ಸ್ಕಂದಮಾತನನ್ನು ನಾವು ಅನ್ನಪೂರ್ಣೇಶ್ವರಿ ದೇವಿ ಅಂತ ದಕ್ಷಿಣ ಭಾರತದಲ್ಲಿ ಪೂಜೆ ಮಾಡ್ತೀವಿ. ಏನು skandamata ಅಂದರೆ ಆರು ಮುಖಗಳಿರುವಂಥ ಸುಬ್ರಹ್ಮಣ್ಯನನ್ನು ತೊಡೆ ಮೇಲೆ ಕೂಡಿಸ್ಕೊಂಡಿರೋಳು. ಷಟಜನಾಯ ವಿದ್ಮಹೇ ಶಕ್ತಿಹಸ್ತಾಯ ಧೀಮಹಿ ತನ್ನೋ ಷಣ್ಮುಖ ಪ್ರಚೋದಯಾತ್ ಅಂತ ಆರು ಮುಖಗಳಿರುವಂತಹ ಮುರುಘ ತೊಡೆ ಮೇಲೆ ಕೂತ್. ತಿರುಪರಕೊಂಡ್ರಂ, ತಿರುಚಂದೂರ್, ಸ್ವಾಮಿಮಲೈ, ಪಳನಿ, ತಿರುತ್ತಣಿ, ಪಲಮುದೈರ್ಚೋಲೈ ಈ ಆರು ಕ್ಷೇತ್ರಗಳು ಆರು ಮುಖದ ಸುಬ್ರಹ್ಮಣ್ಯನ ಕ್ಷೇತ್ರಗಳು ತಮಿಳುನಾಡಲ್ಲಿರೋದು. ಈ ಸ್ಕಂದಮಾತಾನ ಪೂಜೆ ಮಾಡಿದ್ರೆ ಏನು ಫಲ? ಈ ಸ್ಕಂದಮಾತಾನ ಪೂಜೆ ಮಾಡಿದ್ರೆ ನಮಗೆ ಸಾಲಬಾಧೆ, ಹಾಗೆ ಮನೆ ಕಟ್ಟಬೇಕಾ, ಸೈಟ್ ತಗೋಬೇಕಾ, ಅದೇ ರೀತಿಯಾಗಿ ಮದುವೆ ಆಗಬೇಕಾ, ನಾಗದೋಷ ನಿವಾರಣೆ ಆಗಬೇಕಾ, ಈ ಎಲ್ಲದಕ್ಕೂ ಈ ಸ್ಕಂದಮಾತಾನ ಪೂಜೆ ಮಾಡಿದ್ರೆ ನಮಗೆ ನಮಗೆ ಫಲ ಸಿಗುತ್ತೆ. ಹಾಗೆ skandamata ಪೂಜೆಯಿಂದ ಕುಜದೋಷ ನಿವಾರಣೆ ಆಗುತ್ತೆ. ಎಷ್ಟೋ ಜನಕ್ಕೆ ಸಾಲಬಾಧೆಯಿಂದ ತುಂಬ ಕಷ್ಟಪಡ್ತಾ ಇರ್ತಾರೆ. ಅಂಥವರು ಈ skandamata ಅಂದರೆ ಸುಬ್ರಹ್ಮಣ್ಯನನ್ನು ತೊಡೆ ಮೇಲೆ ಕೂಡಿಸ್ಕೊಂಡಿರುವಂಥ ಮಾತೆಯನ್ನು ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ಸಾಲಬಾಧೆ ನಿವಾರಣೆ ಆಗುತ್ತೆ. ಹಾಗಂತ ಹೇಳಿ ಯಾವುದೇ ಪೂಜೆಯನ್ನು ನಾವು ಒಂದಿನ ಮಾಡಿ ಬಿಟ್ಬಿಟ್ರೆ ನಮಗೆ ಆಗತ್ತಾ? ಖಂಡಿತವಾಗ್ಲೂ ಆಗಲ್ಲ. ನಾವು ಸತತವಾಗಿ ಪೂಜೆಯನ್ನು ಮಾಡ್ತಾ ನಮ್ಮ ಪ್ರಯತ್ನವನ್ನು ಮಾಡಿದ್ರೆ ಖಂಡಿತವಾಗ್ಲೂ ಫಲ ಸಿಗುತ್ತೆ. ಹೇಗೆ ನಾವು ಒಂದು ಗಿಡನ ನೆಟ್ಬಿಟ್ಟು ಹಾಗೆ ಬಿಟ್ಬಿಟ್ರೆ ಅದು ಗಿಡ ಬೆಳೆಯೋಕ್ಕೆ ಸಾಧ್ಯನಾ? ಅದಕ್ಕೆ ನಾವು ಸರಿಯಾದ ನೀರು ಗೊಬ್ಬರ ಹಾಕ್ತಾ ಹೋದರೆ ತಾನೇ ಅದು ಗಿಡವಾಗಿ ಮರವಾಗಿ ಹಣ್ಣು ಕಾಯಿ ಎಲ್ಲ ಬಿಡೋದು. ನಮ್ಮ ಕರ್ಮ ಅನ್ನೋದು ಇರುತ್ತೆ ಅಲ್ವಾ? ನಮ್ಮ ಕರ್ಮ ಕಳೆದ ಮೇಲೆ ನಮಗೆಲ್ಲವೂ ಒಳ್ಳೆಯದಾಗೋದು. ಆದ್ದರಿಂದ ಆದಷ್ಟು ನಾವು ಒಳ್ಳೆ ಕಾರ್ಯವನ್ನು ಮಾಡ್ತಾ ದೇವರ ಸ್ಮರಣೆಯನ್ನು ಮಾಡ್ತಾ ಇದ್ದರೆ ಎಲ್ಲ ಒಳ್ಳೆಯದಾಗುತ್ತೆ. ಇನ್ನು ಈ skandamata ದೇವಿಯನ್ನು ಹೇಗೆ ಪೂಜೆ ಮಾಡಬೇಕು, ಯಾವ ಹೂವಿಂದ ಪೂಜೆ ಮಾಡಬೇಕು ಅಂದರೆ ಮಲ್ಲಿಗೆ ಹೂವನ್ನು ನಾವು ಗಂಧದಲ್ಲಿ ಅದ್ಕೊಂಡು ಪೂಜಿಸಿದ್ರೆ ಈ ದೇವಿಗೆ ಬಹಳ ಪ್ರೀತಿ. ಹಳದಿ ವಸ್ತ್ರವನ್ನು ಧಾರಣೆ ಮಾಡಿಕೊಂಡು ಹಾಗೆ ದವನ ಮರ್ಗ ಅನ್ನೋ ಒಂದು ಪತ್ರೆಯನ್ನು ನೀವು ಅರ್ಚಿಸಿ ಮಲ್ಲಿಗೆ ಮತ್ತು ಗಂಧವನ್ನು ಸಮರ್ಪಿಸಿದ್ರೆ ಈ ದೇವಿಯನ್ನು ಸಂತೃಪ್ತಿಗೊಳಿಸ್ಬೋದು. ಇನ್ನು ಈ ದೇವಿಗೆ ಮಾಡುವಂಥ ನೈವೇದ್ಯ ಯಾವುದು ಅಂತ ನಾವು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಯಾರ್ಯಾರಿಗೆ ಸಾಲ ಬಾಧೆಯಿಂದ ವಿಮುಕ್ತಿಯಾಗಬೇಕು, ಯಾರ್ಯಾರ ದಾಂಪತ್ಯ ಜೀವನ ಚೆನ್ನಾಗಿಲ್ವೋ ಅವರು ಈ ಸ್ಕಂದಮಾತನನ್ನು ಆರಾಧನೆ ಮಾಡಿದ್ರೆ ಎಲ್ಲವೂ ಸರಿ ಹೋಗುತ್ತೆ. ಹಾಗೆಯೇ ನಾವು ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಾಗದೇವತಾ ರೂಪದಲ್ಲಿ ಪೂಜೆ ಮಾಡ್ತೀವಿ ಅಲ್ವಾ? ನಾಗದೇವತಾ ಆರಾಧನೆ ಯಾವಾಗ ಮಾಡ್ತೀವಿ? ಈ ನಾಗರ ಪಂಚಮಿ ಇರಬಹುದು ಅಥವಾ ಗಣೇಶ ಚತುರ್ಥಿ ಎಂದು ನಾವು ಪೂಜಿಸ್ತೀವಿ ಕೆಲವರು. ಆದರೆ ಆವಾಗ ನಾನು ನೋಡಿದ್ದೀನಿ ತುಂಬ ಜನ ನಾಗದೇವತಾ ಆರಾಧನೆನ ತುಂಬ ಗಲೀಜಾಗಿ ಮಾಡ್ತಾರೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಒಬ್ಬರು ಪೂಜೆ ಮಾಡಿರೋದ್ರ ಮೇಲೆ ಮತ್ತೊಬ್ಬರು ಪೂಜೆ ಮಾಡಬಾರ್ದು, ಅದನ್ನು ಸ್ವಚ್ಛ ಮಾಡಿ ಪೂಜೆ ಮಾಡಬೇಕು. ಆದರೆ ಇಲ್ಲಿ ನಾನು ನೋಡಿರೋ ಹಾಗೆ ತುಂಬ ಕಡೆ ನಾಗರಕಲ್ ಮೇಲೆ ಒಬ್ಬರು ಪೂಜೆ ಮಾಡಿ ಹೋಗಿರ್ತಾರೆ, ಮತ್ತೊಬ್ಬರು ಅದ್ರ ಮೇಲೆ ಪೂಜೆ ಮಾಡ್ತಾರೆ, ಅದ್ರ ಮೇಲೆ ಹಾಲು ಹಾಕ್ತಾರೆ, ಅದ್ರ ಮೇಲೆ ಅರಶಿನ ಕುಂಕುಮ ಹಾಕ್ತಾರೆ. ಈ ರೀತಿ ಮಾಡಬೇಕಾದ್ರೆ ನಮಗೇ ನೋಡೋಕೆ ಆಗೋದಿಲ್ಲ, ಹೇಗೆ ಆ ಜಾಗದಲ್ಲಿ ದೇವ್ರು ಬರೋಕ್ಕೆ ಸಾಧ್ಯ ಅಲ್ವಾ? ನಾಗದೇವತೆಗೆ ಯಾವತ್ತೂ ನಾವು ಕುಂಕುಮವನ್ನೆಲ್ಲ ಬಳಸಬಾರ್ದು, ಗಂಧವನ್ನೇ ಸಮರ್ಪಣೆ ಮಾಡಬೇಕು. ಒಂದು ವೇಳೆ ನಿಮಗೆ ನಾಗರ ಪಂಚಮಿ ಪೂಜೆ ಮಾಡೋಕ್ಕಾಗಿಲ್ಲ ಅಂದ್ಕೊಳ್ಳಿ, ಅಂದರೆ ನಾಗರಕಲ್ಲನ್ನ ಪೂಜೆ ಮಾಡೋಕ್ಕಾಗಿಲ್ಲ, ಆದರೆ ನೀವು ಆ ನಾಗರಕಲ್ಲನ್ನೆಲ್ಲ ಗಲೀಜು ಮಾಡಿರ್ತಾರಲ್ವ, ಆ ಜಾಗಕ್ಕೆ ಹೋಗಿ ಅದನ್ನೆಲ್ಲ ಸ್ವಚ್ಛ ಮಾಡಿ ಬಂದರೆ ಅದಕ್ಕಿಂತ ಒಳ್ಳೆ ಫಲ ನಿಮಗೆ ಸಿಗುತ್ತೆ. ಒಂದು ಪೂಜೆ ಮಾಡಿದ್ರೆ ತುಂಬ ನೀಟಾಗಿರಬೇಕು. ಎಲ್ಲಿ ಸ್ವಚ್ಛತೆ ಇರುತ್ತೋ ಅಲ್ಲಿ ದೇವರಿರ್ತಾನೆ. ನಾಗರ ಪಂಚಮಿಲಿ ನೀವೆಲ್ಲ ಹೋಗಿ ಹಾಲು, ಮೊಸರು, ತುಪ್ಪ ಎಲ್ಲ ಹಾಕ್ಬಿಟ್ಟಿರ್ತೀರ. ಅದೇನಾಗುತ್ತೆ, ಅದು ಕೊಳೆತು ವಾಸನೆ ಬರೋಕ್ಕೆ ಪ್ರಾರಂಭ ಆಗುತ್ತೆ. ಯಾರು ಕ್ಲೀನ್ ಮಾಡ್ತಾರೆ? ಯಾರು ಕ್ಲೀನ್ ಮಾಡೋದಿಲ್ಲ. ಅದು ಎಲ್ಲ ನಿಮಗೇ ದೋಷವಾಗಿ ಪರಿವರ್ತನೆ ಆಗುತ್ತೆ. ಆದ್ದರಿಂದ ದಯವಿಟ್ಟು ಅದನ್ನೆಲ್ಲ ಮಾಡಬೇಡಿ. ನೀವು ಮಾಡೋ ಹಾಗಿದ್ರೆ ಸ್ವಚ್ಛವಾಗಿ ಏನೇ ಹಾಕಿದ್ರೂ ಅದನ್ನು ನೀರಿಂದ ಪುನಃ ತೊಳೆದು ನೀಟಾಗಿ ಪೂಜೆ ಮಾಡ್ಕೊಂಡು ಬನ್ನಿ. ಒಂದು ಪ್ಯಾಕೆಟ್ ಹಾಲು ತೊಗೊಂಡು ಆ ಪ್ಯಾಕೆಟ್ನ ತೂತು ಮಾಡಿ ಅದರಿಂದ ಪ್ಯಾಕೆಟಿಂದನೇ ಉಯ್ಯೋದು ಹಾಲನ್ನ ದೇವರ ಮೂರ್ತಿಗೆಲ್ಲ. ದಯವಿಟ್ಟು ಆ ರೀತಿಯೆಲ್ಲ ಮಾಡಬೇಡಿ. ನಾನು ಸುಮಾರು ಜನನ ನೋಡಿದ್ದೀನಿ ಆ ರೀತಿ ಎಲ್ಲ ಮಾಡೋದನ್ನು. ಅದನ್ನೆಲ್ಲ ಮಾಡಬೇಡಿ. ಹಾಗೆಲ್ಲ ಮಾಡಿದ್ರೆ ಖಂಡಿತವಾಗ್ಲೂ skandamata ಅಲ್ಲ, ಯಾವ ದೇವರು ಕೂಡ ಒಳ್ಳೇದು ಮಾಡೋಕ್ಕೆ ಸಾಧ್ಯ ಇಲ್ಲ. ನಿಮಗೇನಾದರೂ ನಾಗದೋಷ ಇದ್ದರೆ ನಿಮ್ಮ ಕೈಯಲ್ಲಿ ಸರ್ಪ ಸಂಸ್ಕಾರ ಅಥವಾ ಇನ್ಯಾವುದಾದ್ರು ನಾಗ ಪೂಜೆ ಮಾಡಿಸ್ಬೇಕು ಅಂತ ಹೇಳಿದರೆ ಮಾಡಿಸೋಕ್ಕಾಗ್ತಾ ಇರಲ್ಲ, ಶಕ್ತಿ ಇರೋದಿಲ್ಲ. ಅಂಥ ಸಮಯದಲ್ಲಿ ಎಲ್ಲಿ ನಾಗದೇವತೆಗಳು ಇರ್ತವೋ, ಅಂದರೆ ನಾಗದೇವತಾ ಮೂರ್ತಿ ಇರ್ತವೋ ಅಲ್ಲಿಗೆ ಹೋಗಿ ನೀವು ಅದನ್ನೆಲ್ಲ ಸ್ವಚ್ಛ ಮಾಡಿದ್ರೆ ಅದು ಇನ್ನೂ ಒಳ್ಳೆ ಫಲ ನಿಮಗೆ ನಿಜವಾಗ್ಲೂ ಸಿಗುತ್ತೆ. ಆಮೇಲೆ ಇನ್ನೂ ಕೆಲವರು ನಾನು ನೋಡಿದ್ದೀನಿ, ಹಾಲು ತುಪ್ಪ, ಹಾಲಿಗೆ ತುಪ್ಪನೂ ಬೆರೆಸಿ ಉಯ್ದು ಬಿಡ್ತಾರೆ ನಾಗರ ಕಲ್ಲಿಗೆ. ಯಾರು ಆ ರೀತಿ ಹೇಳ್ಕೊಟ್ಟಿದ್ದಾರೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಹಾಲು ತುಪ್ಪ ನಾವು ಯಾವಾಗ ಉಯ್ತೀವಿ ಹೇಳಿ? ಹಾಲು ತುಪ್ಪ ಯಾರಾದರೂ ಕಾಲವಾಗಿ ಅವರ ಮೂರನೇ ದಿನಕ್ಕೆ ನಾವು ಹಾಲು ತುಪ್ಪವನ್ನು ಬೆರೆಸ್ತೀವಿ. ಏನಕ್ಕೆ ಹಾಲು ತುಪ್ಪ ಬೆರೆಸ್ತೀವಿ? ನಮಗೆ ಗೋಮಾತೆಯಿಂದ ಸಿಗುವಂತಹ ಪ್ರಥಮ ವಸ್ತು ಅಂದರೆ ಹಾಲು, ಅದೇ ಆದಿ. ಅದಾದ ನಂತರ ಮೊಸರು, ಮಜ್ಜಿಗೆ, ಬೆಣ್ಣೆ, ಅದಾದ ಮೇಲೆ ತುಪ್ಪ. ತುಪ್ಪ ಅಂತ್ಯ. ಅದಕ್ಕೆ ಆದಿ ಅಂತ್ಯನ ಸೇರಿಸಿ ಹಾಲು ತುಪ್ಪ ಅಂತ ಸೇರಿಸಿ ಅದನ್ನು ನಾವು ಈ ಒಂದು ಕಾರ್ಯಕ್ಕೆ ಉಪಯೋಗಿಸ್ತೀವಿ. ಶುಭ ಕಾರ್ಯಕ್ಕೆ ನಾವು ಯಾವತ್ತೂ ಹಾಲನ್ನು ತುಪ್ಪನ್ನು ಬೆರೆಸಿ ಉಯ್ಬಾರ್ದು. ನಾಗದೇವತೆಗಳಿಗೆ ಅದನ್ನು ಮಾಡಬೇಡಿ ಯಾವತ್ತು. ಇನ್ನೊಂದು ವಿಚಾರ ಏನಂದರೆ, ಈ ನಾಗದೇವತೆಗಳಿಗೆ ಈ ಜಿಡ್ಡಿನ ಅಂಶ ಯಾವುದು ಇಷ್ಟ ಆಗೋದಿಲ್ಲ. ಏನಾದರೂ ಈ ರೀತಿ ಜಿಡ್ಡೆಲ್ಲ ಅದಕ್ಕೆ ಆದರೆ ಅದು ಪೊರೆಯನ್ನು ಬಿಚ್ಚತಕ್ಕಂಥದ್ದು. ಆದ್ದರಿಂದ ನೀವು ಅದೆಲ್ಲ ಮಾಡಬೇಡಿ. ಆದಷ್ಟು ಅದನ್ನು ಸ್ವಚ್ಛವಾಗಿ ಮಾಡಿದ್ರೆ skandamataನ ಕೃಪೆಗೆ ಪಾತ್ರರಾಗ್ತೀರ.
ಗೊತ್ತಾಯ್ತಲ್ವಾ ಹೇಗೆ ನಾಗದೇವತೆ ಪೂಜೆ ಮಾಡಬೇಕು ಅನ್ನೋದು ಕೂಡ ಈ ಒಂದು skandamataನ ಒಂದು ಆರಾಧನೆಯಲ್ಲಿ ತಿಳ್ಕೊಂಡಿದ್ದಾಯಿತು. ಪ್ರತಿದಿನ ಒಂದೊಂದು ವಿಚಾರದ ಬಗ್ಗೆ ನೀವು ತಿಳ್ಕೊಳ್ತಾ ಇದ್ದೀರಾ. ನೀವೆಲ್ಲರೂ ಅದನ್ನು ಆಚರಣೆಗೆ ತರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವೆಲ್ಲರೂ ಅದನ್ನು ಆಚರಿಸಿದ್ರೆ ಖಂಡಿತವಾಗ್ಲೂ ಎಲ್ಲವೂ ಶುಭವಾಗುತ್ತೆ. ಒಂದು ವಿಚಾರ ತಿಳ್ಕೊಳ್ಳದೆ ಮಾಡಿದ್ರೆ ಅದು ತಪ್ಪೇನಾಗಲ್ಲ, ತಿಳ್ಕೊಂಡ ಮೇಲೆ ಅದನ್ನು ಮಾಡಿದ್ರೆ ಖಂಡಿತವಾಗ್ಲೂ ತಪ್ಪಾಗುತ್ತೆ. ಆದ್ದರಿಂದ ಇವಾಗೆಲ್ಲ ನೀವು ತಿಳ್ಕೊಂಡಿದ್ದಾಗಿದೆ, ನೀವೆಲ್ಲರೂ ಈ ತಪ್ಪು ಮಾಡೋಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಐದನೇ ದಿನ ಆಗಿರ್ತಕ್ಕಂಥ ಇಂದು ಪಂಚಮಿ ಅಂತ ಕರಿತೀವಿ. ಕಟೀಲು ಶ್ರೀ ಕ್ಷೇತ್ರದಲ್ಲಿ ಪಂಚಮಿ ಲಲಿತಾ ಪಂಚಮಿ ಅಂತ ಪೂಜೆ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ದೇವಿಯ ಸೀರೆ ಕೊಡ್ತಾರಂತೆ. ಆದ್ದರಿಂದ ಈ ಪಂಚಮಿ ದಿನ ಬಹಳ ವಿಶೇಷ. ಅದೇ ರೀತಿಯಾಗಿ ನೀವೆಲ್ಲರೂ ದೇವಿಯನ್ನು ಆರಾಧಿಸಿ ಪಂಚಮಿ ದಿನ ಪ್ರತಿದಿನ ನವರಾತ್ರಿಯಲ್ಲಿ ಒಂದೊಂದು ರೀತಿಯ ಆರತಿಯನ್ನು ಕೂಡ ನೀವು ಮಾಡ್ಬೋದು. ಏನೇನು ಆರತಿ? ನೆಲ್ಲಿಕಾಯಿ ಆರತಿ, ಬೆಲ್ಲದ ಆರತಿ, ತಂಬಿಟ್ಟ ಆರತಿ, ಈ ರೀತಿಯಾಗಿ ತುಪ್ಪದ ಆರತಿ, ನಾನಾ ಆರತಿಯನ್ನು ಒಂಬತ್ತು ದಿನಗಳು ನೀವು ಮಾಡಿ ದೇವಿಯನ್ನು ಸಂತೃಪ್ತಿಗೊಳಿಸ್ಬೋದು. ನಾವು ಕೂಡ ಇಂದು ನೋಡಿ ನಾವೇನು ಮಾಡಿದ್ದೀವಿ, ನವಿಲ್ಗರಿಯಿಂದ ಅಲಂಕಾರ ಮಾಡಿದ್ದೀವಿ. ನವಿಲ್ಗರಿ ಒಂದು ವಿಶೇಷವಾಗಿ ಸುಬ್ರಹ್ಮಣ್ಯನ ವಾಹನ ಅಲ್ವಾ, ಆದ್ರಿಂದ ನಾಳೆ ಕಾತ್ಯಾಯನಿ ದೇವಿ ಬಗ್ಗೆ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.